ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಪ್ರೀತಿ ಮಾಡಿದರೂ ಕೂಡ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ. ಆ ವ್ಯಕ್ತಿ ಇಲ್ಲದೆ ನನ್ನ ಜೀವನದಲ್ಲಿ ನನಗೆ ಏನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಆ ವ್ಯಕ್ತಿನ ನಾನು ಮತ್ತೆ ನನ್ನ ಪ್ರೀತಿಯಲ್ಲಿ ಬರಮಾಡ್ಕೊಳ್ಬೇಕು. ಯಾವ ರೀತಿ ವಶೀಕರಣ ತಂತ್ರವನ್ನು ಮಾಡಿ ನಾವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಮ್ಮಂತೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ಈ ಒಂದು ಸುರಳ ಸುಲಭವಾದ ಪರಿಹಾರದ ಮೂಲಕ ತಿಳಿಸಿಕೊಡ್ತೇವೆ. ಮೊದಲಿಗೆ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾದ್ರೆ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಬೇಕಾಗುತ್ತೆ. ನಿಮ್ಮ ಮನೆ ದೇವರನ್ನ ಹೆಸರನ್ನ ಹೇಳಿ ನೆನೆಸ್ಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನನ್ನಂತೆ ಸಂಪೂರ್ಣವಾಗಿ ಶಾಶ್ವತವಾಗಿ ಆಗಬೇಕು ಅಂತ ನಂಬಿಕೆ ಇಟ್ಟು ಮಾಡಬೇಕು. ಈ ಒಂದು ತಂತ್ರಕ್ಕೆ ಪಲಾವ್ ಎಲೆ ಮತ್ತು ಒಂದು ಹಿಡಿ ಉಪ್ಪು ಮತ್ತು ಎರಡು ಲವಂಗವನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ಶನಿವಾರದ ದಿನ ಮಾಡಿದರೆ ಪೂರ್ಣ ಪ್ರಮಾಣದ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಮೊದಲಿಗೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ. ಮೊದಲಿಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಬೇಕು. ನಂತರ ಪ್ಲಸ್ ಚಿಹ್ನೆಯನ್ನು ಹಾಕಿ ನಿಮ್ಮ ಹೆಸರನ್ನು ಬರ್ಕೊಳ್ಳಿ. ನಾನು ಉದಾಹರಣೆಗೆ ಶಂಕರ್ ಪ್ಲಸ್ ಉಮಾ ಅಂತ ಬರ್ಕೊಂಡಿದ್ದೀನಿ. ಈ ರೀತಿಯಾಗಿ ಬರ್ಕೊಂಡು ಓಂ ಕ್ಲೀಂ ಕ್ರೀಂ ಇಷ್ಟಂ ಸಿದ್ಧಿ ವ್ಯಕ್ತಿ ಪಟ್ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಬರ್ಕೊಳ್ಬೇಕಾಗುತ್ತೆ. ನಂತರ ಆ ಹುಡುಗಿ ಹೆಸರಿಗೆ ಒಂದು ಲವಂಗವನ್ನು ಚುಚ್ಕೊಳ್ಬೇಕು. ಹುಡುಗನ ಹೆಸರು ನಿಮ್ಮ ಹೆಸರು ಇರೋ ಕಡೆ ಇನ್ನೊಂದು ಲವಂಗವನ್ನು ಸುಟ್ ಈ ಥರ ಚುಚ್ಕೊಳ್ಬೇಕು. ನಂತರ ಇದನ್ನು ಉಪ್ಪಿನ ಮೇಲ್ಭಾಗದಲ್ಲಿ ಇಟ್ಟು ನಾನು ಹೇಳಿಕೊಡುವಂತಹ ಮಂತ್ರವನ್ನು ನೂರ ಎಂಟು ಬಾರಿ ಶ್ರದ್ಧೆಯಿಂದ ಭಕ್ತಿಯಿಂದ ಜಪ ಮಾಡಬೇಕು. ಈ ಒಂದು ತಂತ್ರವನ್ನು ರಾತ್ರಿ ಹನ್ನೆರಡು ಗಂಟೆಲೇ ಮಾಡಬೇಕಾಗುತ್ತೆ. ಓಂ ಕ್ರೀಂ ಕ್ರಿಯಂ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಈ ರೀತಿಯಾಗಿ ಉಪ್ಪನ್ನು ಕೈಯಲ್ಲೇ ಹಿಡಿದುಕೊಂಡು ಈ ರೀತಿಯಾಗಿ ನೂರ ಎಂಟು ಬಾರಿ ಮಂತ್ರವನ್ನು ಪಠನೆ ಮಾಡಿಕೊಳ್ಬೇಕು. ನಂತರ ಇದಕ್ಕೆ ಅರಿಶಿನ ಕುಂಕುಮವನ್ನು ಹಾಕುತ್ತಾ ಇಷ್ಟಪಟ್ಟಂತಹ ವ್ಯಕ್ತಿ ನನ್ನಂತೆ ಆಗಲಿ ಎಂಬ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಪಲಾವ್ ಎಲೆನ ಸುಡಬೇಕಾಗುತ್ತೆ. ಇದನ್ನು ಸಂಪೂರ್ಣವಾಗಿ ಸುಟ್ಟು ಇದರ ಬೂದಿಯನ್ನು ನೀವು ಪ್ರತಿದಿನ ಹಣೆಗೆ ಹಚ್ಕೊಳ್ಬೇಕು ಮೂರು ದಿನಗಳ ಕಾಲ. ಅವರನ್ನು ಮಾತಾಡ್ಸೋಕೆ ಹೋದಾಗ, ಅವ್ರ ಎದುರುಗಡೆ ಸಿಕ್ಕಿದಾಗ ಈ ಒಂದು ವಿಭೂತಿಯನ್ನು ಹಚ್ಕೊಂಡು ಹೋಗಬೇಕಾಗುತ್ತೆ. ಇದರಿಂದ ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ಆಗ್ತಾರೆ. ಸಂಪೂರ್ಣವಾಗಿ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಈ ಒಂದು ವಶೀಕರಣ ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರಿಗೆ ಕರೆ ಮಾಡಿ. ಇವರು ನಿಮಗೆ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಹೇಳಿಕೊಡ್ತಾರೆ. ಧನ್ಯವಾದಗಳು.